ನನ್ನ ಹೆಸರು ವಿದ್ಯಾರಾಣಿ ತುಂಗೋಳ್, ನಾ ಜಿಲ್ಲಾ ಅಧ್ಯಕ್ಷರು ಮಹಿಳಾ ಕಾಂಗ್ರೆಸ್. ನಾನು ಕೂಡ ಈ 3 ದಿನದ ಸೇವಾದಳದ ತರಬೇತಿಯಲ್ಲಿ ಭಾಗವಹಿಸಿದ್ದೆ. 3 ದಿನ ಕೂಡ ನಾವೆಲ್ಲ ಸಾಕಷ್ಟು ಜನ ಮಹಿಳಾ ಕಾಂಗ್ರೆಸ್ದವರು ಕೂಡ ನಾವು ಭಾಗವಹಿಸಿದ್ದೀವಿ. ಇಲ್ಲಿ ಸೇವಾದಳದಿಂದ ನಾವು ಪಕ್ಷ ಸಂಘಟನೆಯನ್ನು ಯಾವ ರೀತಿ ಮಾಡಬೇಕು, ಪಕ್ಷದ ಸಿದ್ಧಾಂತಗಳೇನು, ಪಕ್ಷ ಯಾವ ರೀತಿ ಹುಟ್ಕೊಂತು, ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಶಿಸ್ತಿನ ಪಕ್ಷ, ಇವತ್ತು ಎಲ್ಲವನ್ನು ನಮ್ಗೆ 3 ದಿವಸದ ತರಬೇತಿಯಲ್ಲಿ ಕಲ್ತೇವೆ. ಮತ್ತು ಹಾಗೂ ಬೆಳಗ್ಗೆ 5 ಗಂಟೆಗೆ ಎದ್ದು ಯಾವ ಯೋಗ ಮಾಡೋದು ಮತ್ತು ಪರೇಡ್ ಮಾಡೋದು ಮತ್ತು ಹೆಣ್ಮಕ್ಳು ಕೂಡ ನಮ್ಮ ರಕ್ಷಣೆಯನ್ನ, ನಮ್ಗೆ ಯಾವುದೇ ರೀತಿ ಒಂದು ತೊಂದರೆ ಆದಾಗ ನಮ್ಮ ಆತ್ಮರಕ್ಷಣೆಯನ್ನ, ನಮ್ಮ ದೈಹಿಕವಾಗಿ ರಕ್ಷಣೆಯನ್ನ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನ ನಮ್ಮ ಸೇವಾದಳದ ಸಂಘಟಕರು ಕಲಿಸಿದ್ರು. ಮತ್ತು ಇವತ್ತು ಮಹಿಳೆಯರಿಗೆ ಅತಿ ಅವಶ್ಯಕತೆ ಇತ್ತು. ನಮ್ಮ ಮಹಿಳೆಯರು, ಯಾಕಂದ್ರೆ ನಾವೆಲ್ಲ ಎಲ್ಲಿ ಬೇಕಾದಲ್ಲಿ ಓಡಾಡ್ತಿರ್ತೀವಿ ಯಾವುದೇ ರೀತಿಯಲ್ಲಿ. ಅಂಥ ಸಂದರ್ಭದಲ್ಲಿ ನಮ್ಗೆ ಯಾವುದೇ ರೀತಿ ಕಷ್ಟಗಳು ಬಂದಾಗ ನಮ್ಮ ರಕ್ಷಣೆಯನ್ನು ನಾವು ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ನಾವು ಸೇವಾದಳದಿಂದ ಕಲ್ತೀವಿ. ಮತ್ತು ಧ್ವಜಾರೋಹಣ ಮಾಡ್ಲಿಕ್ಕೆ ನಾವು ಹೋಗ್ತಿದ್ವಿ, ಆದ್ರೆ ಧ್ವಜವನ್ನು ಹೇಗೆ ಕಟ್ಟಬೇಕು, ಅದನ್ನ ಯಾವ ರೀತಿ ಕಂಬಕ್ಕೆ ಕಟ್ಟಿ ಮೇಲೆ ಏರಿಸ್ಬೇಕು ಮತ್ತು ಯಾವ ರೀತಿ ಇಳಿಸ್ಬೇಕು, ಅದೇ ರೀತಿ ಧ್ವಜ ಇಳಿಯೋ ಟೈಮಲ್ಲಿ ರಾಷ್ಟ್ರಗೀತೆ ಹಾಡಿದ್ರೆ ಅದು ರಾಷ್ಟ್ರಗೀತೆ ಮುಗಿಯುವಷ್ಟರಲ್ಲೇ ಧ್ವಜ ಇಳಿಬೇಕು. ಅವು ಯಾವ ನಮ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಅದಕ್ಕೆ ಅಂಥವೆಲ್ಲ ನಾವು ಸೇವಾದಳದಿಂದ ಇವತ್ತು 3 ದಿವಸದ ಒಂದು ತರಬೇತಿಯಲ್ಲಿ ಕಲ್ತೀವಿ. ಮತ್ತು ಪಕ್ಷದ ಸಿದ್ಧಾಂತದ ಬಗ್ಗೆ, ಪಕ್ಷದ ಇತಿಹಾಸದ ಬಗ್ಗೆ ಮತ್ತು ಮಹಿಳಾ ಕಾಂಗ್ರೆಸ್ ಬಗ್ಗೆ ಇವತ್ತು ಪುರುಷರು ಮತ್ತು ಮಹಿಳೆಯರು ಇವತ್ತು ನೀವು ಇಲ್ಲಿ ನೋಡ್ಬೋದು. ಸಮಾನತೆ ಬಗ್ಗೆ ನಾವು ಕಾಂಗ್ರೆಸ್ ಪಕ್ಷದವ್ರು ಯಾವಾಗಲೂ ಮಾತಾಡ್ತೀವಿ. ಇವತ್ತು ಪುರುಷರು ಎಷ್ಟು ಜನ ಇದ್ದಾರೋ ಇವತ್ತು ನಮ್ಮ ಮಹಿಳೆಯರು ಕೂಡ ಅಷ್ಟೇ ಜನ ಇದ್ದಾರೆ. ಇವತ್ತು ರಾಜೀವ್ ಗಾಂಧಿ ಅವರು ಹೇಳಿಕೊಟ್ಟಂತ ಸಮಾನತೆ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ನಡೀತಾ ಇದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ನನಗನ್ಸಿದ ಮಟ್ಟಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಇದು ಪ್ರಥಮವಾಗಿ ಸೇವಾದಳದ ತರಬೇತಿ ವಿಜಯಪುರ ಜಿಲ್ಲೆಯಿಂದ ಪ್ರಾರಂಭ ಆಗಿದ್ದು. ನಮ್ಮ ಸರ್ ರಾಮಚಂದ್ರಪ್ಪ ಸರ್ ಹೇಳ್ತಾ ಇದ್ರು, ಇಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಇನ್ಮೇಲೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ. ಅದು ಪ್ರಥಮ ಬಾರಿಗೆ ವಿಜಯಪುರದಿಂದನೇ ಪ್ರಾರಂಭ ಆಗೋದು ನಮಗೊಂದು ಹೆಮ್ಮೆಯ ವಿಷಯ ಸರ್ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಸೇವಾದಳದವ್ರು ಏನು ಇಲ್ಲೊಂದು ತರಬೇತಿಯನ್ನು ಮಾಡಿಕೊಟ್ರು ನಮಗೆಲ್ಲ ಮಹಿಳೆಯರಿಗೂ ಮತ್ತು ಪುರುಷರಿಗೂ ಬಹಳಷ್ಟು ಒಂದು ಕಲ್ತೀವಿ 3 ದಿವಸದೊಳಗ ಅಂತ ನಾನು ಹೇಳಿ ನಾನು 2 ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಸರ್ಕಾರದಲ್ಲಿರ್ತಕ್ಕಂಥ ಶಾಸಕರು, ಸಚಿವರು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಸ್ಪಂದಿಸದೆ ಹೋದ್ರೆ ಪಕ್ಷಕ್ಕೆ ಭವಿಷ್ಯವಿಲ್ಲ. ದಯಮಾಡಿ ತಾವುಗಳು ಜಿಲ್ಲಾ ಮಂತ್ರಿಗಳ ಜೊತೆಗೆ ಮಾತಾಡ್ರಿ, ಶಾಸಕ ಮಿತ್ರರೊಂದಿಗೆ ಮಾತಾಡ್ರಿ, ಕಾರ್ಯಕರ್ತರ ಬೇಡಿಕೆಗಳೇನು, ಆಸೆಗಳೇನು ಅಂತಕ್ಕಂಥ ವರ್ಷಕ್ಕೊಂದಾದ್ರೂ ನೀವು ಜಿಲ್ಲಾದಾಗ ಒಂದೊಂದು ಸಭೆ ಮಾಡಿ ಕಾರ್ಯಕರ್ತರಿಗೆ ಮಾತಾಡ್ಸ್ರಿ. ನೀವು ಸುಮ್ ಕೂತು ಪ್ರೇಕ್ಷಕರ ಹತ್ರ ಕೇಳ್ರಿ.
ಯಾಕಪ್ಪ ನೀವು ಏನ್ ಮಾಡಾಕತ್ತೀರಿ, ಪಕ್ಷ ಹೆಂಗ್ ಕಟ್ಟಾಕತ್ತೀರಿ, ನಿಮ್ ತೊಂದರೆ ಏನು, ಇದನ್ನ ಕೇಳಿ ಅಟ್ಲೀಸ್ಟ್ ಎಷ್ಟು ಸಾಧ್ಯದ ಅಷ್ಟು ಸ್ಪಂದಿಸಿದ್ರೆ ಅವ್ರಿಗೆ ಧೈರ್ಯ ಬರ್ತೈತಿ. ಇಂಥ ಕೆಲಸ ಆಗ್ಬೇಕು ಅಂತಕ್ಕಂಥ ಒಂದು ಅಪೇಕ್ಷೆ ನಮ್ದು ಆಗಿದೆ. ಶ್ರೀಯುತ ಕಟಕದೊಂಡ್ ಸಾಹೇಬರು ಯಾವುದೇ ಪಕ್ಷದ ಕಾರ್ಯಕ್ರಮಗಳಿರಲಿ, ನಾವು ಹೇಳಿದಾಗ ಆಯ್ತ್ರಿ ಅಧ್ಯಕ್ಷರ ಮಾಡೋಣ, ಭಾಗವಹಿಸ್ತೀನಿ ಅಂತಕ್ಕಂಥ ಮನೋಭಾವದವ್ರಿಗೆ ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲರೂ ಅದೇ ರೀತಿ. ಇವತ್ತು ನಾನು 6 ಜನ ಈರುವರು ಸಚಿವರು ಒಳಗೊಂಡು 6 ಜನ ಶಾಸಕರಿಗೂ ಮಾತನಾಡಿದಾಗ ಎಲ್ಲರೂ ಸಹಕಾರ ಕೊಡ್ತೇವೆ ಅಂತ ಹೇಳಿದ್ರು. ಸಮಯದ ಅಭಾವದಿಂದ ಅವ್ರಿಗೆ ಬರಕ್ ಆಗ್ಲಿಲ್ಲ. ಅವರೇನು ಈ ಕಾರ್ಯಕ್ರಮಕ್ಕೆ ಅಸಹಕಾರ ಐತಿ ಅಂತಲ್ಲ, ಆದ್ರೆ ನಾನು ಹೇಳೋದಿಷ್ಟೇ, ಪಕ್ಷದ ಕೆಲಸಗಳಿಗೆ ಫಸ್ಟ್ ನೀವು ಪ್ರಾತಿನಿಧ್ಯ ಕೊಡಬೇಕು. ನೀವು ಈಗ ತಾನೇ ಶಾಸಕರು ಮಾತನಾಡಿದ್ರು, ತಾಲೂಕಾ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತವೆ ಅಂತ ಹೇಳಿ. ನಾನು ಒಂದು ಮಾತನ್ನ ಹೇಳ್ತೀನಿ, ಯಾರಿಗೆ ತಾಲೂಕಾ ಪಂಚಾಯತಿ ಜಿಲ್ಲಾ ಪಂಚಾಯತಿಗೆ ನೀವು ಟಿಕೆಟ್ ಕೊಡ್ತೀರಿ, ಅವ್ರು ಕನಿಷ್ಠ 3 ದಿನದ ಸೇವಾದಳದ ತರಬೇತಿ ತಗೊಂಡು ಕಾರ್ಯಕರ್ತರಿಗೆ ಕೊಡ್ರಿ, ಅಂದ್ರೆ ಪಕ್ಷ ಗಟ್ಟಿ ಆಗ್ತದೆ. ಎಲ್ಲಿದ್ರೆ ಹಿಡ್ಕೊಂಡು ಬಂದ್ ಕಿಶಿಂದ್ರೆ ಟಿಕೆಟ್ ಕೊಟ್ರಿಪ್ಪ ಅಂದ್ರೆ ಒಂದು ಗಾದಿ ಮಾತದ, ಹಿಡ್ಕೊಂಡು ಬಂದ ನಾಯಿ ಬ್ಯಾಟಿ ಹಿಡಿಯಂಗಿಲ್ಲ. ಹಂಗ ಎಲ್ಲಿದ್ರೆ ಹಿಡ್ಕೊಂಡು ಬಂದವ್ರಿಗೆ ನಾವು ಕೊಟ್ಟು ಕಿಶಿಂದ್ರೆ ಪಕ್ಷ ಕಟ್ಟುದು ಅಂದ್ರ ಪಕ್ಷ ಆಗೋದಿಲ್ಲ. ನೀವು ಕಂಪಲ್ಸರಿ ತರಬೇತಿ ತಗೊಂಡಿದ್ದೀರಿ. ಹಂಗ ರಾಮಚಂದ್ರ ಸಾಹೇಬ್ರು ತಯಾರಾಗಿ ನಿಂತಾರ, ಅವ್ರ ಟೀಮ್ ತಯಾರಾಗಿ ನಿಂತದ. ಇಡೀ ಜಿಲ್ಲೆ ಒಳಗ ಅಷ್ಟೇ ಅಲ್ಲ, ಇಡೀ ರಾಜ್ಯದೊಳಗೆ ನಾವೆಲ್ಲರಿಗೂ ಕಾರ್ಯಕರ್ತರಿಗೆ ತರಬೇತಿ ಕೊಡ್ತೇವೆ. ವಿಶೇಷವಾಗಿ ಈ 100 ವರ್ಷಗಳ ಒಂದು ಸವಿ ನೆನಪಿನಿಂದ ನಾವು 5,000 ಜನರಿಗೆ ವಿಶೇಷವಾದಂತ ಭಾರತಿ ಬೈಟೆಕ್ದಿಂದ ತರಬೇತಿ ಕೊಡೋಣ ಅಂತಕ್ಕಂಥ ಒಂದು ಒಳ್ಳೆಯ ವಿಚಾರವನ್ನು ನನ್ನ ಜೊತೆ ಅವರು ಮಾತನಾಡಿದ. ಇಂಥ ಒಬ್ಬ ಸೇವಾದಳದ ರಾಜ್ಯಾಧ್ಯಕ್ಷರಿರುವಾಗ ಈ ಪಕ್ಷದ ಕಾರ್ಯಕರ್ತರಿಗೆ ಹೆಚ್ಚು ಹೆಚ್ಚು ತರಬೇತಿಯನ್ನು ಕೊಟ್ಟು ತಾವು KPCC ಅಧ್ಯಕ್ಷರಿಗೆ ಹೇಳ್ಬೇಕು ಸರ್, ಯಾರು ತರಬೇತಿ ಪಡೆದಾರೆ ಅವ್ರಿಗೆ ಟಿಕೆಟ್ ಕೊಡ್ರಿ, ಅವ್ರು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಾಗ್ತಾರೆ. ನೀವು ಆ ಸಂದರ್ಭ ಬಂದಾಗ ಆ ಜಾತಿಯವ ಈ MLA ಬೆಂಬಲಿಗ ಅವ್ರಿಗೆ ಇವ್ರಿಗೆ ಟಿಕೆಟ್ ಕೊಟ್ರಪ್ಪ ಅಂದ್ರ ಅವ್ರ ಕಾರ್ಯಕ್ರಮಕ್ಕೆ ಬರುದಿಲ್ಲ, ಪಕ್ಷನೇ ಕಟ್ಟೋದಿಲ್ಲ. ಪಕ್ಷದ ತರಬೇತಿಗಳನ್ನ ಹೊಂದಿದವರಿಗೆ ನಾವು ಟಿಕೆಟ್ ಕೊಟ್ಟು ಪಕ್ಷ ಸಂಘಟನೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ದಯಮಾಡಿ ತಾವೆಲ್ಲರೂ ತಿಮ್ಮಾಪುರ ಸಾಹೇಬರು ಬರ್ತಾ ಇದ್ದಾರೆ ಸರ, ಒಂದ್ ಬರ್ತಾರೆ ಇನ್ನೊಂದು 15-20 ನಿಮಿಷನಾಗ. ತಮಗೆ ಯಾರಿಗೆ ಸಾಧ್ಯದ ಅವರು ಉಳ್ಕೊಂಡು ಅವ್ರಿಗೆ ಭೇಟಿ ಆಗ್ರಿ. ಅಲ್ಲಿ ಒಂದು 10 ನಿಮಿಷ ಕುಂತ್ಕೊಂಡ್ ಕಿಶಿಂದ್ರೆ ನಾವು ಅವರಿಗೆ ವಿಷಯ ಏನೈತೆ ಅನ್ನೋದು ಹೇಳಿ ಕಳಿಸ್ಬಿಡೋಣ. ನಮ್ಮ ಸಮಯಕ್ಕೆ ನಾವು ಅವ್ರಿಗೆ ಬಹಳಷ್ಟು ಕೈದಿದ್ದೆವು, ಬರಕ್ ಲೇಟ್ ಆಗ್ಯದ. ಅವ್ರ ಸಂಬಂಧ ನಾವು ಈ ಸಭೆಯನ್ನು ಮುಂದೂಡುವುದಾಗ್ಲಿ ಅಥವಾ ಸಭೆ ಮುಂದುವರ್ಸೋದಾಗ್ಲಿ ಮಾಡೋದು ಬೇಡ ಅಂತಕ್ಕಂಥ ಮಾತನ್ನು ಹೇಳಿ, ಮತ್ತೊಮ್ಮೆ ಇಂಥ ತರಬೇತಿಗಳು ನಡೆಯುವುದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಅವಕಾಶಗಳನ್ನು ನಾವು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಮ್ಮ ಪಕ್ಷದ ಎಲ್ಲ ಪ್ರಮುಖ ಜಿಲ್ಲೆಯ ಹಿರಿಯರನ್ನು ಒಳಗೊಂಡು ನಾವೆಲ್ಲ ಸಹಕಾರ ನೀಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ವಿಶೇಷವಾಗಿ ಇದು ಬೇರೆ ಒಂದು ಸ್ಥಳದಲ್ಲಿ ಈ 3 ದಿನದ ತರಬೇತಿ ಮಾಡೋದು ಫೈನಲ್ ಆಗಿತ್ತು. ಅನಿವಾರ್ಯ ಕಾರಣಗಳಿಂದ ನಾವು ಕೊನೆ ಗಳಿಗೆಯಲ್ಲಿ ನಮ್ಮ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಮಾಡಿದ್ದೇವೆ. ಎಲ್ಲ ತರಬೇತಿದಾರರಲ್ಲಿ ಮತ್ತು ವೇದಿಕೆಯ ಮೇಲೆ ಹಿರಿಯರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಇದು 2-3 ದಿನದಲ್ಲಿ ನಾವು ಇದನ್ನು ತಯಾರಿ ಮಾಡಿರೋದ್ರಿಂದ ಕೆಲವೊಂದು ಅಸ್ತವ್ಯಸ್ತಗಳು ಏನಾದರೂ ಆದ್ರೆ ಕ್ಷಮೆ ಇರಲಿ ಅಂತಕ್ಕಂಥ ಮಾತನ್ನ ತಮ್ಮಲ್ಲಿ ಕೇಳ್ಕೊಂಡು, ಮತ್ತೊಮ್ಮೆ ನಮ್ಮ ಮಾಧ್ಯಮದ ಮಿತ್ರರಲ್ಲಿ ತಾವೆಲ್ಲ ಇವತ್ತು ಬಹಳಷ್ಟು ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕೆ ತಮಗೂ ಸಹ ನಾನು ಜಿಲ್ಲಾ ಕಾಂಗ್ರೆಸ್ ಪರವಾಗಿ ಧನ್ಯವಾದಗಳನ್ನು ತಿಳಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಕಾಂಗ್ರೆಸ್.